ಆಯ್ತುಲೆ ಆಯ್ತುಲೆ ಪಪ್ಪಂತಲೆ ಹಾಯ್.
ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು deepavaliಯ ಮೊದಲನೇ ದಿನ Naraka Chaturdashi. ಅದಕ್ಕೆ ಎಣ್ಣೆ ಸ್ನಾನ ಮಾಡೋಣ ಅಂತ ಫಸ್ಟಿಗೆ ಹಸ್ಬೆಂಡ್ ತಲೆಗೆ ಎಣ್ಣೆ ಎಲ್ಲ ಹಚ್ಕೊಡ್ತಾ ಇದ್ದೀನಿ. ಅವರಿಗಂತೂ ಫುಲ್ ಖುಷಿ ಆಗುತ್ತೆ ಈ ರೀತಿ ಎಣ್ಣೆ ಹಚ್ಚಿದ್ರೆ, ಒಂದು ಮಸಾಜ್ ಸಿಗುತ್ತೆ ಅಲ್ಲ, ಹಾಗಾಗಿ. ಆಮೇಲೆ ಮಕ್ಕಳಿಬ್ಬರನ್ನು ಒಟ್ಟಿಗೆ ಕೂರಿಸಿ ಎಣ್ಣೆ ಹಚ್ತಾ ಇದ್ದೀನಿ. ಒಬ್ಬೊಬ್ರಿಗೆ ಹಚ್ಚಿದ್ರೆ ಟೈಮ್ ಆಗುತ್ತೆ ಅಂತ. festival ದಿವಸ ನಮಗೆ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ ಅಲ್ಲ, ಆ್ಯಂಡ್ ಇದು ಕೂಡ ಮಾಡಿದಾಗ ಸ್ವಲ್ಪ ಲೇಟ್ ಆಗುತ್ತೆ ಬೆಳಗಿನ ಕೆಲಸ ಎಲ್ಲ. ಬಟ್ ನನಗಿದು ತುಂಬ ಇಷ್ಟ, ಈ ಹಬ್ಬ ಅಂದ್ರೇ ತುಂಬ ಇಷ್ಟ ಆಗುತ್ತೆ. ಈ ಎಣ್ಣೆ ಹಚ್ಚೋದು ಒಂಥರ ಆ ಒಂದು ವೈಬೇ ಬೇರೆ ಇರುತ್ತೆ. ಹಾಗಾಗಿ ಸೊ ಎಣ್ಣೆ ಹಚ್ಚಾದ್ಮೇಲೆ ನನಗೆ ಎಣ್ಣೆ ಹಚ್ಚೋದಕ್ಕೆ ಯಾರು ಇರೋದಿಲ್ಲ, ನಾನೇ ಹಚ್ಕೋಬೇಕಾಗುತ್ತೆ. ಹಸ್ಬೆಂಡ್ ಹೇಳ್ತಾರೆ ತಲೆಗೆಲ್ಲ ಹಚ್ಕೊಡ್ತೀನಿ ಅಂತ, ನಾನು ಬೇಡ ಅಂತ. ಸೊ ಅದಾದಮೇಲೆ ಸ್ನಾನ ಎಲ್ಲ ಮಾಡಿ ಆಮೇಲೆ ನೆಕ್ಸ್ಟು ಒಂದು rangoli ಹಾಕ್ತಾ ಇದ್ದೀನಿ. ನಂಗೆ rangoli ಎಲ್ಲ ಹಾಕೋದಕ್ಕೆ ಬರೋದಿಲ್ಲ, ಈ ಥರದ್ದು ಒಂದು ಡಿಸೈನ್ ಇಟ್ಕೊಂಡಿದ್ದೀನಿ. ಇದರ ಮೇಲೆ ಆ ಪೌಡರ್ ಹಾಕಿದ್ರೆ ನೀಟಾಗಿ ಡಿಸೈನ್ ಬರುತ್ತೆ. ಅದಾದಮೇಲೆ ದೀಪ ಎಲ್ಲ ಹಸ್ಬೆಂಡ್ ಇಟ್ಟರು. ಆಮೇಲೆ ನಾವು ಇವತ್ತಿನ ದಿನ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸುರ್ನೋಲಿ ಅಂತ ಒಂದು ಸ್ವೀಟ್ ದೋಸೆ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಮಾಡಿಕೊಂಡು ತಿಂದ್ವಿ.
Hello, welcome back. ಇವತ್ತು deepavaliಯ ಮೊದಲನೇ ದಿನ Naraka Chaturdashi. ಬೆಳಿಗ್ಗೆನೇ ಎಣ್ಣೆ ಸ್ನಾನ ಮಾಡಿ ಅದಾದ ಮೇಲೆ ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟಿಗೆ ಸುರ್ನೋಲಿ ಅಂತ ಮಾಡ್ತೀವಿ. ಅದು ಬಂದು ಸ್ವೀಟ್ ದೋಸೆ. ಇದೆಲ್ಲ ನಾನು ಮದುವೆ ಆದಮೇಲೆ ನನ್ನ ಗಂಡನ ಮನೆಯಲ್ಲಿ ಕಾಸರಗೋಡಲ್ಲಿ ಇದನ್ನು ಮಾಡ್ತಾರೆ, ಹಾಗಾಗಿ ಅಲ್ಲಿಂದ ಕಲ್ತಿರೋದು. ನಮ್ಮ ಮನೆಯಲ್ಲೆಲ್ಲ ಇದು ಅಭ್ಯಾಸ ಇರಲಿಲ್ಲ. ಚೆನ್ನಾಗಿರುತ್ತೆ ಒಂದು ಸ್ವೀಟ್ ದೋಸೆ. ಅದೆಲ್ಲ ತಿಂದು ಅದಾದ ಮೇಲೆ ಮಧ್ಯಾಹ್ನ ಸಂಡೆಕಾಳಿದೊಂದು ಕರಿ ಮಾಡಿದ್ದೆ, ಆಮೇಲೆ ಸೋಯಾ ಚಂಕ್ಸ್ ಫ್ರೈ ಮಾಡಿದ್ದೆ, ಆಮೇಲೆ ಪಾಯಸ ಇಷ್ಟು ಮಾಡಿದ್ದೆ. ಬೆಳಗ್ಗೆಯಿಂದನೇ ಇರಲಿ ಎಲ್ಲನೂ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಬಟ್ ಸತ್ಯ ನನಗೆ ಮೊಬೈಲ್ ಮುಟ್ಟೋದಕ್ಕೆ ಟೈಮ್ ಸಿಕ್ಕಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟೆ. ಅದರೊಟ್ಟಿಗೆ ಅವಳ ಜೊತೆನೂ ಆಗುತ್ತೆ ಅಲ್ವಾ, ಹಾಗಾಗಿ ಇವಾಗ ಸಂಜೆ ಓಕೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸಂಜೆ ನಾಲ್ಕು ಗಂಟೆ ಆಗಿದೆ. ಸಂಜೆ ಎಲ್ಲ ದೀಪ ಎಲ್ಲ ಫುಲ್ ಇಡಬೇಕಲ್ಲ, ರೆಡಿ ಆಗ್ತಾ ಇದೆ. ಸೊ ಇವತ್ತು ನಾನು ನನ್ನದೇ ಒಂದು ಕಲೆಕ್ಷನಿಂದ ಒಂದು ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ, ನಿಮ್ಗೆ ತೋರಿಸ್ತೀನಿ. ಇವತ್ತು ನನ್ನದೇ ಕಲೆಕ್ಷನಿಂದ ಈ ಒಂದು ಸ್ಯಾರಿನ ಉಡ್ತಾ ಇದ್ದೀನಿ. ಇದು ನನ್ನ ವಿವಮ್ ಕಲೆಕ್ಷನಿಂದ ನಾನು ಚೂಸ್ ಮಾಡ್ಕೊಂಡಿರೋ ಸ್ಯಾರಿ. ಹೇಳಬೇಕಂದ್ರೆ ನಾನು ಎವ್ರಿ deepavali ಗೆ ಸ್ಯಾರಿ ಎಲ್ಲ ಉಡೋದಿಲ್ಲ. ಸ್ಯಾರಿ ಉಡೋದು ಅಂದ್ರೇ ಕಷ್ಟ ಅನಿಸ್ಬಿಡುತ್ತೆ, ಅದು ಮಗು ಎಲ್ಲ ಇರುವಾಗ ಮಾಡಿದಾಗ. ಇದರಲ್ಲಿ ತುಂಬ ಕಲರ್ಸ್ ಇತ್ತು. ಅದರಲ್ಲಿ ಈ ಕಲರ್ಸ್ನ ನಾನು ಯಾರಾದರೂ ಕಸ್ಟಮರಿಗೆ ತೋರಿಸುವಾಗ ಸ್ವಲ್ಪ ಅಡಿ ಅಡಿಯಲ್ಲಿ ಇರ್ತಾ ಇದೆ. ನನಗೆ ಇದು ತುಂಬ ಇಷ್ಟ ಆಗಿತ್ತು, ಯಾರಾದರೂ ಚೂಸ್ ಮಾಡ್ತಾರಾ ಅಂತ. ಆ್ಯಂಡ್ ಒಂದು ಹುಡುಗಿ, ನಮ್ಮ ಪಕ್ಕದ ಮನೆಯ ಹುಡುಗಿ, ನೇಬರು, ಇದನ್ನು ಚೂಸ್ ಮಾಡಿದ್ಲು. ನಾನು ಮತ್ತೆ ಬಂದು ತಗೋತೀನಿ ಅಂತ ಅಂದಿದ್ಲು. ನನಗೇನೋ ಈ ಕಲರ್ ನಂಗೆ ಮತ್ತೆ ಸಿಕ್ಕಿಲ್ಲ ಅಂತ ಅಂದರೆ ಅಂತ ಅಂದ್ಕೊಂಡು ನಾನು ಇದನ್ನೇ ಎತ್ತಿಟ್ಟೆ. ಆ್ಯಂಡ್ ಇದಕ್ಕೆ ಬ್ಲೌಸ್ ಕೂಡ ಹೊಲಿಸಿಲ್ಲ, ಒಂದು ಕಾಂಟ್ರಾಸ್ಟ್ ಬ್ಲೌಸ್ನ ಹಾಕ್ಕೊಂಡು ಉಡೋಣ ಅಂತ ಇದ್ದೀನಿ. ಅದು ಎಷ್ಟು ಸೂಟ್ ಆಗುತ್ತೆ ಗೊತ್ತಿಲ್ಲ. ಆ್ಯಂಡ್ ಈ ಕಲರ್ ನನಗೆ ನೋಡೋದಕ್ಕೆ ತುಂಬ ಇಷ್ಟ ಆಯಿತು. ಇದು ಮಿಂಟ್ ಗ್ರೀನ್ ಅಷ್ಟೊಂದು ಅಲ್ಲಿ ಕಾಣುತ್ತಲ್ಲ, ಆ ಥರ ಏನು ಸ್ಕೈ ಬ್ಲೂ ಕಲರಲ್ಲಿ ಇಲ್ಲ, ಇದು ಮಿಂಟ್ ಗ್ರೀನಲ್ಲಿದೆ. ಆ್ಯಂಡ್ ಇದಕ್ಕೆ ಏನೋ ಹೇಳ್ತಾ ಇದ್ದೆ, ಮರ್ತೇ ಹೋಯ್ತು ನನಗೆ. ಹಾಂ, ಈ ಕಲರ್ ಕಣ್ಣಿಗೆ ನಂಗೆ ತುಂಬ ಇಷ್ಟ ಆಯಿತು, ಬಟ್ ನನಗೆ ಬಾಡಿಗೆ ಹೇಗೆ ಸೂಟ್ ಆಗುತ್ತೆ ಗೊತ್ತಿಲ್ಲ. ಸೊ ಇಲ್ಲಿ ನೋಡಿ, ಗೊತ್ತಿಲ್ಲ, ತುಂಬ ಇಷ್ಟ ಆಯಿತು. ಆ್ಯಂಡ್ ನನ್ನ ಮಗಳಿಗೆ ನಾನು ಮಿಂತ್ರದಿಂದ ಒಂದು ಡ್ರೆಸ್ನ ತರಿಸ್ಕೊಂಡಿದ್ದೆ, ತುಂಬ ಇಷ್ಟ ಆಯಿತು ನನಗೆ. ತೋರಿಸ್ತೀನಿ ನೋಡಿ. ಈ ಥರ ಪ್ಯಾಂಟ್ ಆಯಿತಾ, ಏನಂತಾರೆ ಇದಕ್ಕೆ, ಶರಾರನಾ ಶರಾರ ಗೊತ್ತಿಲ್ಲ. ನೋಡಿ ಈ ಥರ ಪ್ಯಾಂಟು, ಇಲ್ಲಿ ಪಟ್ಟಿ ಹಾಕಿ ಹಿಂಗೆ ಪ್ಯಾಂಟ್ ಇದೆ. ಪ್ಯಾಂಟ್ ಮಾತ್ರ ಇದು ಬಂದಾಗ ಅಂದ್ಕೊಂಡೆ ಇದು ತುಂಬ ದೊಡ್ಡದಿದೆ ಅಂತ, ಸ್ವಲ್ಪ ದೊಡ್ಡದಿದೆ ಅಂತ ಅಂದ್ಕೊಂಡೆ. ಬಟ್ ಇರಲಿ, ಇನ್ನೂ ಅವಳು ಬೆಳೀತಾಳಲ್ವ, ಏನು ಮಾಡೋದು. ಅವಳ ಅವಳು ಇರೋದು ಚಿಕ್ಕ ಸೈಜ್, ಅವಳ ಸೈಜಿಗೆ ಬೇರೆ ಬಟ್ಟೆಗಳು ಸಿಗೋದಿಲ್ಲ. ಏನು ಬರೋದನ್ನೇ ನಾನು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಇದು ಬಂದು ಅದರ ಟಾಪ್ ಆಯಿತಾ, ಇದು ಅವಳ ಟಾಪ್. ಟಾಪೇ ಸ್ವಲ್ಪ ಪ್ಯಾಂಟ್ ಆದರೆ ಅಡ್ಜಸ್ಟ್ ಮಾಡ್ಬೋದು ಮೇಲೆಲ್ಲ ಹಾಕಿ, ಬಟ್ ಟಾಪನ್ನ ಅಡ್ಜಸ್ಟ್ ಮಾಡೋದಕ್ಕಾಗಲ್ಲ. ಈ ರೀತಿ ಟಾಪ್ ಇದೆ ಅದು. ಆ್ಯಂಡ್ ಈ ರೀತಿ ಒಂದು ಟೈ ಮಾಡೋದಕ್ಕೆ ಈ ರೀತಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಬೇಕು ಅಂತಂದರೆ ತುಂಬ ಕಲರ್ಸ್ ಇತ್ತು, ನಾನು ಬೇಕು ಅಂತ ಒಂದು ಡಾರ್ಕ್ ಕಲರ್ ಚೂಸ್ ಮಾಡಿಕೊಂಡೆ. ನನಗೆ ಇದು ಇಷ್ಟ ಆಯ್ತು ಇರಲಿ ಅಂತ. ಅವಳಿಗೆ ಹಾಕಿ ಕೂಡ ನೋಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಒಂದು ಈ ರೀತಿಯ ಒಂದು ವೇಲ್ ಕೊಟ್ಟಿದ್ದಾರೆ, ನೋಡೋಣ ಅವಳು ಇಷ್ಟಪಟ್ಟರೆ ಹಾಕ್ತೀನಿ. ಈ ರೀತಿ ಇದೆ ನೋಡಿ, ಅದು ಹಿಂಗೆ ಹಿಂಗೆ ಹಿಂಗಿದೆ, ಚೆನ್ನಾಗಿದೆ. ಇದು ನಾನು ಒನ್ ಟು ಟೂ ಇಯರಿಗೆ ಸೆಲೆಕ್ಟ್ ಮಾಡಿರೋದು. ಟೂ ಇಯರ್ ಆಗಿದ್ದರೆ ಇನ್ನು ಸ್ವಲ್ಪ ಫಿಟ್ ಆಗೋದೇನು ಅಂತ ಅನಿಸುತ್ತೆ ನನಗೆ, ಬಟ್ ಓಕೆ ಇರಲಿ ಅಂತ ಅನಿಸ್ತು. ತುಂಬ ದೊಡ್ಡ ಶಾಲು ಅಂದಿರ್ಲಿ, ಹಾಂ ಶಾಲು ಮಗ ವಾ ವಾ ಅಲ್ಲಿ ಅವತ್ತಲೇ ಐತುಲೆ ಪಪ್ಪ ಅಂತಲೇ. ಹಾಯ್ ಹಲೋ. deepavali ಯ ಮೊದಲನೇ ದಿವಸಕ್ಕೆ ಈ ರೀತಿ ರೆಡಿ ಆಗಿದ್ದೀನಿ ನಾನು. ನೋಡಿ, ಕಾಂಟ್ರಾಸ್ಟ್ ಮಾಡಿದ್ದೀನಿ ಈ ಸಾರಿಗೆ. ಇದೊಂದು ಬ್ಲೌಸು, ಇದೊಂದು ಎಷ್ಟು ಒಂದು ಆರು ಏಳು ವರ್ಷದ ಹಿಂದಿನ ಬ್ಲೌಸ್ ಇದು. ಇದನ್ನು ಇವತ್ತು ಇದು ಸೆಟ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ನಾನು ಫುಲ್ ತೋರಿಸ್ತೀನಿ. ಹಾಗೆ ನನ್ನ ಮಗಳನ್ನು ನೋಡಿ, ಅವಳಿಗೊಂದು ಬ್ಯಾಂಗಲ್ ಹಾಕಿದ್ದೀನಿ ಇದ್ದೀನಿ. ಆ ಬ್ಯಾಂಗಲ್ಲು ಹತ್ತು ಸಲ ಆಯಿತು ತೆಗಿಯೋದು. ಹೀಗಿದ್ದಾಳೆ.
ಹಾಯ್ ಬನ್ನಿ, ಹಾಯ್. ನೋಡಿ ಅದು ಚೆನ್ನಾಗಿದೆ. ಅವಳು ಅವಾಗಲೇ ಹಾಕಿದ್ದೀನಿ, ಸಾಧಾರಣ ಲಗಡಿ ತೆಗೆದಿದ್ದಾಳೆ. ಹಾಗೆ ಅಹಾನ್ ಇಲ್ಲಿದ್ದಾರೆ. ಹ್ಯಾಪಿ deepavali. ಹಾಗೆ ನನ್ನ ಹಸ್ಬೆಂಡು. ಹಾಂ
ಹ್ಯಾಪಿ deepavali.
ಹಾಂ ಗೊತ್ತಿಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಮೇಲ್ಗಡೆ ಇಷ್ಟು ನೋಡಿದಾಗ ಕಾಂಟ್ರಾಸ್ಟ್ ಆಗಿ ಈ ರೀತಿ ರೆಡಿ ಮಾಡ್ಕೊಂಡಿರೋದು. ಲಾಸ್ಟ್ ಮೂಮೆಂಟ್ ಪ್ಲ್ಯಾನ್ ಇದು. ಹೇಗೆ ಕಾಣಿಸ್ತಾ ಇದೆ? ಹಾಂ ಓಕೆನಾ?
ಓಕೆ.
ಮುಲ್ಪ ದಿನ ಮುಜಿ ಮುಜಿ ರೀಪಾನ ರಡ್ ರೆಡ್ಡಿ ಅವು ಮಗ.
ಹಾ.
ನನ್ನ ಮಗಳನ್ನ ನೋಡಿ ಇವತ್ತು ಹೇಗಿದ್ದಾಳೆ ಅಂತ ಮಾತ್ರ. ಇಷ್ಟೊತ್ತು ಜೀವ ಜೀವ ಹೋಗಿ ಬಂದಿದೆ, ಬೊಬ್ಬೆ ಅಂದರೆ ಬೊಬ್ಬೆ ಹೊಡೆದಿದ್ದಾಳೆ. ಸೊ ಸಾಕು ಮಾಡಿಬಿಟ್ಟಿದ್ದಾಳೆ. ಇವಾಗ ವಾಕೆ ವಾಕೆ ಸ್ವಲ್ಪ ವಾಕೆ. ಹಾಗೇನೆ ನಾವು ಯಾವತ್ತಾದರೂ ಚಂದ ಮಾಡಿ ಏನೋ ಒಂದು ಪ್ಲ್ಯಾನ್ ಮಾಡಿರ್ತೀವಲ್ಲ, ಅಂಥ ದಿವಸ ಹೀಗೇನೆ ಇರುತ್ತೆ. ಏ ಹ್ಯಾಪಿ deepavali. ಮಾತೆಲ್ಲ ಪಟಾಕಿ ಪಟ ಪಟ ಬರ್ಬೇಕು. ಹೌದಾಯ್ತು, ದಕ್ಕನ ಕಜ್ಜವು ದಕ್ಕಿನ ಪನ ಇಂಚಿನಾಗೆ ಚಿಂಗಿ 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 ಚಿಂಗಿ. ಏನ ತಿನ್ಪು ನೀರು? ಬಡಾಣ ಬಡಾಣ. ಹಾಗೆ ನಮ್ಮ deepavali ಇಲ್ಲಿಗೆ ನಾವು ಎಂಡ್ ಮಾಡಿದ್ವಿ. ಟೈಮ್ ಬಂದು ಟೈಮ್ ಬಂದು ಒಂಬತ್ತುವರೆ ಆಯಿತು. ಸೊ ನಮ್ಮ deepavali ಸ್ಟೇ ಈ ಸಲ ಜಸ್ಟ್ ಲೈಟ್ ಆ್ಯಂಡ್ ದೀಪ ಆ್ಯಂಡ್ ದೇವರಿಗೆ ಒಂದು ಪೂಜೆ ಇಷ್ಟೇ ನಾವು ಸಿಂಪಲಾಗಿ ಮಾಡಿದ್ವಿ. ಯಾವುದೇ ಕ್ರ್ಯಾಕರ್ಸ್ ಅದೆಲ್ಲ ತಂದಿಲ್ಲ. ಅಹಾನಿಗೆ ತುಂಬ ಕೋಪ ಬಂದಿದೆ ಕ್ರ್ಯಾಕರ್ಸ್ ಏನು ತಂದಿಲ್ಲ ಅಂತ. ಫುಲ್ಲು ಹತ್ತು ಜಗಳೆಲ್ಲ ಆಡ್ದ. ಅದಾದಮೇಲೆ ಆನ್ಲೈನಲ್ಲಿ ನೋಡಿದ್ವಿ ಸಿಗುತ್ತಾ ಅಂತ, ಆನ್ಲೈನಲ್ಲಿ ಏನೂ ಸಿಕ್ಕಿಲ್ಲ. ಹಾಗಾಗಿ ಅವನಿಗೆ ಅವನಪ್ಪನ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು ಬಂದಿದೆ.
ತಂದಿಲ್ಲ ಅಂತ ಹೇಳಿ. ಬೇಡ ಅಂತ ಅಂದ್ಕೊಂಡ್ರು ಅವ್ರು, ಬೇಡ ಈ ಸಲ ತರೋದು ಅಂತ. ಲಾಸ್ಟ್ ಟೈಮ್ ನಾವು ಇಲ್ಲಿಂದ ಒಂದು ತಂದಿದ್ವಿ, ಆದರೆ ಇಲ್ಲಿ ಅರ್ಧ ಅದು ಒಡೆದೇ ಇಲ್ಲ. ಹಾಗಾಗಿ ಅವ್ರು ಬೇಡ ಆ ಶಾಪಿಂದ ತರೋದು ಅಂತ ಅಂದ್ಕೊಂಡು ತರೋಕ್ಕೆ ಹೋಗಿಲ್ಲ. ಹಾಗಾಗಿ ಅವನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದಿದೆ. ಆ್ಯಂಡ್ ಅಷ್ಟೇ, ನಮ್ಮ deepavali ಈ ರೀತಿ ಇತ್ತು. ನಿಮಗೆಲ್ರಿಗೂ ನಮ್ಮ ಕಡೆಯಿಂದ ಹ್ಯಾಪಿ deepavali. ನೀವೆಲ್ಲ ಚೆನ್ನಾಗಿ deepavali ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ deepavali ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಮಹಿನಾ ಅಂತೂ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾ ಇದ್ಲು, ಅವಳ ಒಂದು ಬಟ್ಟೆಯಿಂದ ಆಗಿರ್ಬೋದು. ಇವಾಗ ಯಾವ ರೀತಿ ಇದ್ದಾಳೆ ಅಂತ ತೋರಿಸ್ತೀನಿ. ಅದೆಲ್ಲ ಆಯಿತು ನೋಡಿ, ಎಲ್ಲ ಬಟ್ಟೆ ಬಿಚ್ಚಾದ್ಮೇಲೆ ಫುಲ್ ಹ್ಯಾಪಿಯಾಗಿ ಆಟ ಆಡ್ತಾ ಇದ್ದಾಳೆ. ಸೊ ಹಾಗೆ ಅದಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾಯಿದ್ಲು. ಅಹಾನ್ ಇಲ್ಲಿದ್ದಾನೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಕ್ಕೊಂದು ಆದಷ್ಟು ನಮ್ಮ ವಿಡಿಯೋಕ್ಕೆ ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿ. <laughs> ಇವಳು ಕೂಡ ಬಂದ್ಲು, ಅವನು ಬಂದರೆ ಬರ್ತಾಳೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಎಲ್ಲ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.